ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ದಿನ ಬೆಳಗ್ಗೆ ನನ್ನ ಬಳಿ ಕೆಲವು ವ್ಯಕ್ತಿಗಳು ಬಂದು ಹೇಳಿದರು, ನಿಮ್ಮ ಬಗ್ಗೆ ಹಲವಾರು ವ್ಯಕ್ತಿಗಳು ಬಹಳ ಆಲೋಚನೆ ಮಾಡುತ್ತಾರೆ. ಯಾರೋ ಹೇಳುತ್ತಾರೆ ತಾವು ನಾಸ್ತಿಕರೆಂದು, ಇನ್ಯಾರೋ ಹೇಳುತ್ತಾರೆ ತಾವು ಅಧಾರ್ಮಿಕರೆಂದು. ಇಂತಹ ವ್ಯರ್ಥ ಮಾತುಗಳಿಗೆಲ್ಲ ತಾವೇಕೆ ಉತ್ತರವನ್ನೇ ಕೊಡುವುದಿಲ್ಲ? ನಾನು ಹೇಳಿದೆ, ವ್ಯರ್ಥವಾದ ಮಾತಿಗೆ ಉತ್ತರವನ್ನು ಕೊಡುವ ಪ್ರಶ್ನೆಯೇ ಬರುವುದಿಲ್ಲ. ಉತ್ತರವನ್ನು ನೀಡುವುದು ಯೋಗ್ಯವಾದುದು ಎಂದು ನಾವೇ ನಿರ್ಧರಿಸಿದಲ್ಲಿ ಅದು ಸಾರ್ಥಕವಾದುದೆಂದು ನಾವೇ ಒಪ್ಪಿಕೊಂಡಂತೆ ಅಲ್ಲವೇನು? ಇದನ್ನು ಕೇಳಿ ಅವರಲ್ಲೊಬ್ಬರು ಹೇಳಿದರು, ಆದರೆ ಲೋಕಗಳಲ್ಲಿ ತಪ್ಪು ಮಾತುಗಳನ್ನು ನಡೆಯಗೊಡಿಸುವುದು ಸಹ ಸರಿಯಲ್ಲ. ನಾನು ಹೇಳಿದೆ, ಸರಿಯಾಗಿಯೇ ಹೇಳುತ್ತಿರುವಿರಿ. ಆದರೆ ಯಾರಿಗೆ ಆಲೋಚನೆ ಮಾಡಲೇಬೇಕೆಂದಿರುತ್ತದೋ, ನಿಂದಿಸಬೇಕೆಂದೇ ಇರುವರೋ ಅವರನ್ನು ತಡೆಗಟ್ಟಲು ಎಂದೂ ಸಾಧ್ಯವಾಗದು. ಅವರು ಯಾವಾಗಲೂ ಹೊಸ ಹೊಸ ದಾರಿಯನ್ನು ಹುಡುಕುತ್ತಲೇ ಇರುತ್ತಾರೆ ಹಾಗೂ ಅವರು ದೊಡ್ಡ ಸಂಶೋಧಕರೂ ಆಗಿರುತ್ತಾರೆ. ಇದರ ಸಂಬಂಧದಲ್ಲಿ ನಾನು ನಿಮಗೊಂದು ಕಥೆಯನ್ನು ಹೇಳುತ್ತೇನೆ. ಅವರಿಗೆ ಹೇಳಿದ ಕಥೆಯನ್ನೇ ನಿಮಗೂ ಸಹ ಹೇಳುತ್ತೇನೆ. ಅದೊಂದು ಹುಣ್ಣಿಮೆಯ ರಾತ್ರಿ. ಹುಣ್ಣಿಮೆಯ ಬೆಳಕು ಪೃಥ್ವಿಯಲ್ಲೆಲ್ಲ ತುಂಬಿತ್ತು. ಶಿವ ಪಾರ್ವತಿಯರು ತಮ್ಮ ವಾಹನವಾದ ನಂದಿಯ ಮೇಲೆ ಕುಳಿತು ಪರ್ಯಟನೆ ಹೊರಟರು. ಅವರು ಸ್ವಲ್ಪ ಮುಂದೆ ಬರುತ್ತಿದ್ದಂತೆಯೇ ಕೆಲವರು ಹಾದಿಯಲ್ಲಿ ಭೇಟಿಯಾದರು. ಇವರು ನಂದಿಯ ಮೇಲೆ ಕುಳಿತಿರುವುದನ್ನು ನೋಡಿ ಜನರು ಹೇಳಿದರು, ಮರ್ಯಾದೆ ಇಲ್ಲದವರು, ಎತ್ತು ನೋಡಿದರೆ ಎಷ್ಟು ಬಡಕಲಾಗಿದೆ, ಆದರೂ ಇಬ್ಬರೂ ಕುಳಿತುಕೊಂಡು ಸವಾರಿ ಮಾಡುತ್ತಿದ್ದಾರೆ. ಜನರ ಮಾತುಗಳನ್ನು ಕೇಳಿ ಪಾರ್ವತಿಯು ಕೆಳಗಿಳಿದು ನಡೆಯಲಾರಂಭಿಸಿದಳು.
ಇನ್ನೂ ಸ್ವಲ್ಪ ದೂರ ಹೋಗುವಾಗ ಇನ್ನೊಂದು ಗುಂಪು ಎದುರಾಯಿತು. ಅವರು ಹೇಳಿದರು, ಎಂತಹ ಮೋಜು ನೋಡಿ, ಸುಕುಮಾರಿ ಅಬಲೆಯನ್ನು ನಡೆಯಲು ಬಿಟ್ಟು ಇವನ್ಯಾರು ಎತ್ತಿನ ಮೇಲೆ ಕುಳಿತು ಹೋಗುತ್ತಿರುವವನು? ನಾಚಿಕೆಗೂ ಒಂದು ಮಿತಿ ಇದೆ. ಇದನ್ನು ಕೇಳಿ ಈಶ್ವರನು ಕೆಳಗಿಳಿದು ಪಾರ್ವತಿಯನ್ನು ನಂದಿಯ ಮೇಲೆ ಕುಳ್ಳರಿಸಿದ. ಆದರೆ ಕೆಲವು ಹೆಜ್ಜೆಗಳನ್ನು ಇಡುತ್ತಿದ್ದಂತೆಯೇ ಇನ್ನೊಂದಷ್ಟು ಜನರು ಹೇಳಿದರು, ಇವಳೆಂತಹ ಮರ್ಯಾದೆ ಇಲ್ಲದ ಹೆಂಗಸು, ಪತಿಯನ್ನು ನಡೆಸಿ ತಾನು ಮಾತ್ರ ಎತ್ತಿನ ಮೇಲೆ ಸವಾರಿ ಮಾಡುತ್ತಿರುವವಳು. ಮಿತ್ರರೇ, ಕಲಿಯುಗವು ಬಂದೇ ಬಿಟ್ಟಿತು. ಇಂತಹ ಸ್ಥಿತಿಯನ್ನು ನೋಡಿ ಶಿವ ಪಾರ್ವತಿಯರಿಬ್ಬರೂ ಕೆಳಗಿಳಿದು ನಂದಿಯ ಜೊತೆ ನಡೆಯಲಾರಂಭಿಸಿದರು. ಸ್ವಲ್ಪ ದೂರವೂ ಹೋಗಿರಲಿಲ್ಲ, ಮತ್ತಷ್ಟು ಜನರು ಹೇಳಿದರು, ನೋಡಿರೋ ಈ ಮೂರ್ಖರನ್ನು, ಇಷ್ಟೊಂದು ಪುಷ್ಟವಾಗಿರುವ ಎತ್ತಿದ್ದರೂ ನಡೆದುಕೊಂಡು ಹೋಗುತ್ತಿದ್ದಾರೆ. ಇದು ಬಹಳ ಸಂಕಟಕ್ಕಿಟ್ಟುಕೊಂಡಿತು. ಶಿವಪಾರ್ವತಿಯರಿಗೆ ಮಾಡಲು ಇನ್ನೇನೂ ಬಾಕಿ ಉಳಿದಿರಲಿಲ್ಲ. ನಂದಿಯನ್ನು ಒಂದು ಮರಕ್ಕೆ ಕಟ್ಟಿ ಆಲೋಚಿಸಲಾರಂಭಿಸಿದರು. ಅಲ್ಲಿಯವರೆಗೆ ನಂದಿಯು ಸುಮ್ಮನೇ ಇತ್ತು. ಈಗ ನಕ್ಕು ಹೇಳಿತು, ನಾನೊಂದು ದಾರಿಯನ್ನು ಸೂಚಿಸಲೇ? ಈಗ ನೀವಿಬ್ಬರೂ ನನ್ನನ್ನು ನಿಮ್ಮ ಭುಜಗಳ ಮೇಲೆ ಇಟ್ಟುಕೊಂಡು ನಡೆಯಿರಿ. ಇದನ್ನು ಕೇಳುತ್ತಲೇ ಶಿವಪಾರ್ವತಿಯರಿಗೆ ಎಚ್ಚರವಾಯಿತು ಹಾಗೂ ಇಬ್ಬರೂ ಸಹ ನಂದಿಯ ಮೇಲೆ ಕುಳಿತು ಹೊರಟರು. ಜನರು ಒಂದಲ್ಲ ಒಂದು ಮಾತನ್ನು ಹೇಳುತ್ತಲೇ ಇರುತ್ತಾರೆ. ಅಸಲಿನಲ್ಲಿ ಏನೂ ಹೇಳದೆ ಜನರು ಹೇಗೆ ತಾನೇ ಮುಂದೆ ಹೋಗುವರು? ಈಗ ಶಿವಪಾರ್ವತಿಯರು ಹುಣ್ಣಿಮೆಯ ಬೆಳದಿಂಗಳನ್ನು ಆನಂದಿಸುತ್ತಾ ಹಾದಿಯಲ್ಲಿ ಯಾರು ಹೋಗುತ್ತಿರುವರು ಬರುತ್ತಿರುವರು ಎಂಬುದನ್ನೂ ಸಹ ಮರೆತು ಬಿಟ್ಟರು. ಜೀವನದಲ್ಲಿ ಎಲ್ಲಿಗಾದರೂ ತಲುಪಬೇಕೆಂದಿದ್ದಲ್ಲಿ ದಾರಿಯಲ್ಲಿ ಸಿಗುವ ಪ್ರತಿಯೊಬ್ಬನ ಮಾತಿಗೂ ಕಿವಿಗೊಡುವುದನ್ನು ಬಿಟ್ಟು ಬಿಡಬೇಕು. ವಸ್ತುಶಃ ಯಾವ ವ್ಯಕ್ತಿಯ ಸಲಹೆಗೆ ಮೌಲ್ಯವಿದೆಯೋ ಅಂತಹ ವ್ಯಕ್ತಿಯು ಕೇಳದಿದ್ದಲ್ಲಿ ಸಲಹೆಯನ್ನು ಕೊಡುವುದಕ್ಕೆ ಬರುವುದಿಲ್ಲ. ಇದು ಸಹ ನೆನಪಿರಲಿ. ಯಾರು ವಿವೇಕದಿಂದ ನಡೆಯುವುದಿಲ್ಲವೋ ಆತನ ಚಲನೆಯು ಗಾಳಿಯಲ್ಲಿ ತೇಲಾಡುವ ಒಣಗಿದ ಎಲೆಯಂತೆ ಆಗಿಬಿಡುವುದು.
ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.